ಮೆಚ್ಚುಗೆ ಆಗ್ತಾರೆ. ಅವ್ರಿಗೆ ನಿತ್ಯ ನಮಸ್ಕಾರ ಮಾಡ್ತೀನಿ ನಾನು, ದೇವರುಗಳ ಥರ. ಯಾಕೆ ಅಂತ ಹೇಳಿದ್ರೆ ಸತ್ಯವೇ ದೇವರು ರೀ. ಅವ್ರು ಸತ್ಯ ಹೇಳ್ತಾನೆ, ಸತ್ಯವನ್ನೇ ಹೇಳ್ತಾನೆ ಅಂತ ನಾಟಕ ಮಾಡ್ತಿದ್ದಾರೆ ನೋಡಿ ಹೋಗಿ. ಎಷ್ಟು ಅಸತ್ಯಗಳನ್ನು ನಮ್ಮ ಮುಂದೆ ತುಂಬಿ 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 ನಾವು ಎಂಥ ಪ್ರಾಣಿಗಳು ರೀ, ಈ ರೀತಿ ಇದೀವ ಅಂತ ನಮಗನ್ಸುತ್ತೆ. ಆದರೆ ಸಾಮಾನ್ಯ ಜನರು they can't lead themselves, they need a leader. ದೊಡ್ಡವರು ಬೇರೆ ಯಾರೋ ಒಬ್ರು ಇರ್ತಾರೆ ಮೇಲೆ ಇರೋರು, ಅವರು ಸರಿಯಾದ ದಾರಿಯನ್ನು ತೋರಿಸ್ಬೇಕು. ಇಲ್ಲಿ ಅಪಮಾರ್ಗಕ್ಕೆ ಎಳ್ಕೊಂಡು ಹೋದಂಥವ್ರು ಒಬ್ಬರಾದರೆ ಇರೋ ವಿಚಾರಗಳನ್ನು ಸ್ಪಷ್ಟವಾಗಿ ಹೇಳಿದವರು ಬಾಬಾ ಸಾಹೇಬರು. ಅದಕ್ಕೋಸ್ಕರನೇ ಅವರನ್ನು ನಾನು ಕರೇಜಿಯಸ್ ಪರ್ಸನ್ ಅಂತ ಹೇಳ್ತೀನಿ. ಒಂದು ಕ್ಲಾರಿಟಿ, ಇನ್ನೊಂದು ಕರೇಜ್. ಇನ್ನೊಂದು ಏನು ಅಂತ ಹೇಳಿದ್ರೆ ಫಾರ್ ಸೈಟೆಡ್ನೆಸ್. ಫಾರ್ ಸೈಟೆಡ್ ಅಂದರೆ ಗಾಂಧಿನ ಆ ಇದರಲ್ಲಿ ಸಂದರ್ಭದಲ್ಲಿ ಎದುರು ಹಾಕ್ಕೊಂಡು ಇರೋದನ್ನು ಹೇಳೋದಿದೆಯಲ್ಲ, ಅದು ತುಂಬ ದೊಡ್ಡ ವಿಷಯ. ಯಾಕೆಂದರೆ ಎಂಥವರು ಕೂಡ ಅವರ ವ್ಯಾಮೋಹಕ್ಕೆ ಬೀಳ್ತಾ ಇದ್ರು. ತುಂಬ ದೊಡ್ಡ ಒಂದು ವಲಯವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ರು. ಅವರು ಏನು ಒಳ್ಳೇದು ಹೇಳೋದ್ರೋ ಅದನ್ನು ಬಿಟ್ಟು ಮಿಕ್ಕಿದ ಎಲ್ಲವನ್ನೂ ಮಾಡ್ತಾ ಇದ್ರು. ಆದರೆ ಅಂಬೇಡ್ಕರ್ ಮಾತ್ರ ಬಹಳ ಧೈರ್ಯದಿಂದ ಫ್ಯಾಕ್ಚುಯಲ್ ಆಗಿ ಅದನ್ನು ಅಪೋಸ್ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಅವ್ರು ಒಂದು ಕಡೆ ಹೇಳ್ತಾರೆ, ಯಾವುದೇ ವ್ಯಕ್ತಿಗಿಂತ ದೇಶ ಮುಖ್ಯ ಅಂತ ಹೇಳ್ತಾರೆ. ಗಾಂಧಿ ಮಾತನ್ನ ಇವತ್ತು ನಾವು ಕೇಳೋದಲ್ಲ, ಈ ದೇಶದ ಭವಿಷ್ಯ ಏನಾಗುತ್ತೆ ಅಂತ. ಇವತ್ತು ನೋಡಿ, ಈ ಪುಸ್ತಕದಲ್ಲಿ ಇದನ್ನ ಕೆಲವು ಹೇಳಿದ್ರೆ ಅವರು ಏನು ಹೇಳಿದ್ರು ಅನ್ನೋದನ್ನ ಎಷ್ಟು ಸ್ಪಷ್ಟವಾಗಿ ಫಾರ್ ಸೈಟೆಡ್ನೆಸ್ ಅಂದರೆ ಭವಿಷ್ಯವನ್ನ ಅವರು ಓದಿದ್ರು ಅಂತ ಅರ್ಥವಾಗುತ್ತೆ. ಇವತ್ತೇನು ನಡೀತಾ ಇದೆ ನಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ? ಕೇರಳದಲ್ಲಿ ಏನು ನಡೀತಾ ಇದೆ, they have a separate army, ನಿಮಗೆ ಗೊತ್ತಿರಬಹುದು. ಬೇರೆ ಗೌರ್ಮೆಂಟೇ ಮಾಡ್ತಾ ಇದ್ದಾರೆ. ಇಲ್ಲಿ ಬಂಗಾಳದಲ್ಲಿ ಏನಾಗ್ತಿದೆ, ಕಾಶ್ಮೀರಲ್ಲಿ ಏನು ಆಯಿತು, ಇವತ್ತು ತುಂಬ ದೊಡ್ಡ ಸ್ಟಡಿಗಳಾಗಿದೆ. Demography is destiny, this is the mantra. ಇಡೀ ಪ್ರಪಂಚದಲ್ಲಿ ಅವರು ಎಲ್ಲರೂ ಹೇಳ್ತಾ ಇರೋದೊಂದೇ, ಇನ್ನು 20 ವರ್ಷದಲ್ಲಿ we are going to overtake the globe ಅಂತಿದ್ದಾರೆ. ಅಂದರೆ ಅವ್ರಿಗೆ ಎಷ್ಟು ಘಮಂಡತನ ಇರಬೇಕು ಅವರ ಮನಸ್ಸಿನಲ್ಲಿ. ಇದನ್ನ ಬಾಬಾ ಸಾಹೇಬರು ಅವತ್ತಿನ ದಿವಸನೇ ಕಂಡಿಡ್ಕೊಂಡು ಸ್ಪಷ್ಟವಾಗಿ ಹೇಳಿದ್ರು, you cannot compete with these people, therefore separate the country and don't be a minority in a Muslim majority country ಅಂತ ಹೇಳ್ತಾರೆ. ಅದಕ್ಕೇನು ಮಾಡಬೇಕು? ಅಲ್ಲಿರೋ ಅಂತಹ ಹಿಂದೂಗಳನ್ನೆಲ್ಲ ಇಲ್ಲಿ ಕರ್ಕೊಂಬರ್ಬೇಕು, ಇಲ್ಲಿರೋ ಅಂತಹ ಮುಸಲ್ಮಾನರನ್ನೆಲ್ಲ ಅಲ್ಲಿ ಕಳಿಸ್ಬೇಕು ಅಂತ. ಆದರೆ ಮಹಾತ್ಮಾಜಿ ಒಪ್ಲಿಲ್ಲ ಅಲ್ವೇ? ಅದಕ್ಕೆ ಅಂಬೇಡ್ಕರ್ ಹೇಳಿದ್ರು, I don't call him a Mahatma ಅಂದ್ಬಿಟ್ರು. <laughs> ಒಪ್ಲಿಲ್ಲ ಅಲ್ಲ ರೀ, ಹೀಗೆ ಮಾಡೋದಾ? ಇವತ್ತಿನ ದಿವಸ ನಮ್ಗೆ ಏನಾಗಿದೆ ಅಂದರೆ, great people make great mistakes. 1947 when we got independence, that was a golden opportunity to get rid of this Islamic menace. ಆಯ್ತಾ ಏನಾದರೂ? ಖಂಡಿತ ಇಲ್ಲ. ಇದ್ರ ಬಗ್ಗೆ ತುಂಬ ಜನಕ್ಕೆ ಅರಿವಿತ್ತು.
ಲಜಪತ್ ರಾಯರು, ಬಿಪಿನ್ ಚಂದ್ರಪಾಲ್ರು, ಸ್ವತಃ ಕವಿಗಳು ನಮ್ಮ ರವೀಂದ್ರನಾಥ್ ಟ್ಯಾಗೋರ್, ಇವರೆಲ್ಲ 1920ನಲ್ಲಿ ಆ ಮೋಪ್ಲಾ ಗಲಾಟೆಗಳಾದಾಗ ಏನು ಅಮಾನುಷವಾದಂತಹ ಕೊಲೆಗಳು ನಡೆದು ಹೋಗುತ್ತಲ್ಲ, ಅದ್ರ ಬಗ್ಗೆ ರಿಪೋರ್ಟ್ಸ್ ಓದಿ ಥರ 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 ನಡುಗು ಹೋಗ್ತಾರೆ. ಅಯ್ಯೋ ಗಾಂಧೀಜಿ, ನೀವು ಏನು ಅವರನ್ನು ಬ್ರದರ್ಸು ಅಂತ ಹೇಳ್ತಿದ್ದೀರಲ್ಲ, ಹೀಗೆ ಮಾಡ್ತಾರೆ, why don't you condemn ಅಂತ ಹೇಳ್ತಾರೆ. ಈ ಮನುಷ್ಯ ಕಂಡೆಮೇ ಮಾಡೋದಿಲ್ಲ. ಅದಷ್ಟೇ ಅಲ್ಲದೆ ಇವತ್ತು ಯಾರೋ ಒಬ್ರು ಬ್ರದರ್ಸು ಬ್ರದರ್ಸು ಅಂತಾರಲ್ಲ ನಮ್ಮ ಕನಕಪುರದವರು, ಅವ್ರಿಗೆ ಪಾಠ ಹೇಳ್ಕೊಟ್ಟವ್ರು ಇವರೇ. ಯಾಕೆ ಗೊತ್ತಾ? ಸ್ವಾಮಿ ಶ್ರದ್ಧಾನಂದರನ್ನ ಕೊಲೆ ಮಾಡಿದಂತಹ ಅಬ್ದುಲ್ ರಶೀದ್, ಅವನ ಬಗ್ಗೆ ಇವ್ರ ಸ್ಟೇಟ್ಮೆಂಟ್ ಇದೆ. ಏನಂತ ಹೇಳಿದ್ರೆ, ನೋಡಿ, ಪಾಠ ಹೇಳ್ಕೊಡ್ದೆ ಯಾರ್ದು ಕಲಿಯೋಲ್ಲ, ಪೆದ್ರಂತೂ ಕಲಿಯೋದ, ಪಾಠ ಹೇಳ್ಕೊಟ್ರೂ ಕಷ್ಟ. ಅವ್ರು ಹೇಳ್ತಾರೆ, I consider him my brother, he has acted according to his faith ಅಂತಾರೆ. ಯಾರನ್ನ? Abdul Rashid. Who is this person who murdered Swami Shraddhananda? ಯಾಕೆ ಮರ್ಡರ್ ಮಾಡಿದ್ರು ಗೊತ್ತಾ ನಿಮಗೆ? ಅವಾಗೊಂದು ಇದು ದಲಿತರನ್ನೆಲ್ಲ ಕನ್ವರ್ಟ್ ಮಾಡ್ತಾ ಇರ್ತಾರೆ ಮುಸ್ಲಿಮ್ಸು. ಅದಕ್ಕೆ ಇವ್ರೇನು ಮಾಡ್ತಾರೆ, ಆರ್ಯ ಸಮಾಜದ ಲೀಡರು, ಇವತ್ತು ಯಾವುದು ಪಾಕಿಸ್ತಾನದ ಭಾಗಗಳಾಗಿದೆ, ಪಂಜಾಬು ಸೇರಿದಂತೆ, ಇದರಲ್ಲೆಲ್ಲ ತುಂಬ ಇನ್ಫ್ಲೂಯೆನ್ಷಿಯಲ್, ಅತ್ಯಂತ ಒಳ್ಳೆಯ ಪ್ರಭಾವ ಇಟ್ಕೊಂಡಿದ್ದವರು ಅಂದರೆ ಆರ್ಯ ಸಮಾಜದವರು. ನಿಮಗೆಲ್ಲ ಗೊತ್ತಿರಬಹುದು, ಭಗತ್ ಸಿಂಗ್ ಅವರ ತಂದೆ ತಾತ ಎಲ್ಲರೂ ಕೂಡ ಮಹಾ ಆರ್ಯ ಸಮಾಜಿಗಳು, ದೇಶಭಕ್ತರು, ದೇಶಕ್ಕೋಸ್ಕರವಾಗಿ ಎಲ್ಲವನ್ನೂ ತ್ಯಾಗ ಮಾಡುವಂತಹ ಮಹಾ ವಿರಕ್ತ ಭಾವದವರು, ದೇಶಭಕ್ತಿ ವಿರಕ್ತಿ ಎರಡೂ ಕೂಡ ಸೇರ್ಕೊಂಡಿದ್ದಂತಹ ಮಹಾನುಭಾವರು. ಆ ಸ್ವಾಮಿ ಶ್ರದ್ಧಾನಂದರು 6 ಅಡಿ ಉದ್ದ, ಏನು ಆ ಮನುಷ್ಯನ ನೋಡಿದ್ರೆ ಆ ಭೀಮಾನು ಶ್ರೀಕೃಷ್ಣನು ಎರಡು ಒಂದಾಗಿ ಬಂದಿರುವಂತಹ ಒಂದು ಮಹಾ personality. When he was not well and he was sleeping, ಸ್ವಾಮಿಗಳನ್ನ ನೋಡಬೇಕು ಅಂತ ಇವನು ಬರ್ತಾನೆ, ಸ್ವಲ್ಪ ನೀರು ಬೇಕು ಅಂತ ಕೇಳ್ತಾನೆ, ಅವ್ರು ಒಳಗೆ ಹೋಗಿ ಬರೋ ಅಷ್ಟೊತ್ತಿಗೆ ಇವನು ಕೊಂದು ಬಿಡ್ತಾನೆ. ಇಂಥ ಸಂದರ್ಭದಲ್ಲಿ ಓದ್ಬೇಕು ನಾವೆಲ್ಲ. ಇಂಥ ಸಂದರ್ಭದಲ್ಲಿ he will not condemn that Abdul Rashid, my brother ಅಂತ ಹೇಳ್ತಾರೆ. ಇವರು ಅಷ್ಟೇ ಮೋಪ್ಲಾ ಕೊಲೆಗಳು ಮಾಡಿದ್ರಲ್ಲ, ಆ ಕೊಲೆಗಳು ಹೇಗೆ ಮಾಡಿದ್ರು ಅನ್ನೋದನ್ನ ಆನಿ ಬೆಸೆಂಟ್ ಬರೀತಾರೆ. ಆನಿ ಬೆಸೆಂಟ್ ಸಿಕ್ಕಾಪಟ್ಟೆ ಕಂಡೆಮ್ ಮಾಡ್ತಾರೆ ಗಾಂಧೀಜಿನ. Gandhiji, what is the meaning of your ahimsa, ಹೀಗೆಲ್ಲ ಕೇಳ್ತಾರೆ. ಇಷ್ಟಿಷ್ಟುದ್ದ ಆ ಮಹಾರಾಣಿ, ಟ್ರಾವೆಂಕೂರ್ ಮಹಾರಾಣಿ ಹತ್ರ ಬರೆಸ್ತಾರೆ ಲೆಟರು. ಏನಾದರೂ ಅದು ನಿಲ್ಲೋದಿಲ್ಲ. ಸುಮಾರು 10-15 ಸಾವಿರ ಜನನ ಅತ್ಯಂತ ಬರ್ಬರವಾಗಿ, ಇಲ್ಲಿ ಹೇಗೆ ಕಾಶ್ಮೀರದಲ್ಲಿ ನಡೀತೋ ಆ ರೀತಿ, ಅದು ಏನು ಸಾಮಾನ್ಯ ಜನರು, ಏನೂ ಗೊತ್ತಿಲ್ಲ ಅವ್ರಿಗೆ, ಎಲ್ಲ ಇಟ್ಕೊಂಡಿರ್ತಾರೆ, ಕತ್ತಿ ಗುರಾಣಿ ಎಲ್ಲ ಇಟ್ಕೊಂಡಿರ್ತಾರೆ ಅವ್ರ ಮಸೀದಿಗಳಲ್ಲಿ. ಸೊ ಇವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಮನುಷ್ಯ ಇದನ್ನು ಬಿಡೋದಿಲ್ಲ ಅಂತ ಹೇಳಿ ಅವ್ರಿಗೆ ವಿಚಿತ್ರವಾದಂತಹ ಒಂದು ಟಾಂಗ್ ಕೊಡ್ತಾರೆ. ಆದರೆ ಅವ್ರಿಗದು ಸೇರೋದೇ ಇಲ್ಲ. ಸೊ ಹಿಂದೂ ಮುಸ್ಲಿಂ ಒಂದಾಗೋಕೆ ಸಾಧ್ಯವಿಲ್ಲ ಅನ್ನೋದಕ್ಕೋಸ್ಕರವಾಗಿ ಈ ಪುಸ್ತಕನ ಓದ್ಬೇಕು ನೀವು. 2 ಚಾಪ್ಟರ್ಸ್ ಇದೆ ಇದರಲ್ಲಿ. See, this is divided into 4 chapters, ದೊಡ್ಡ ಭಾಗಗಳು, 4 parts, and each part has got 4 chapters. ಅದರಲ್ಲಿ ಒಂದು, he gives the history of Islam in India. Muhammad bin Qasim ಯಾವಾಗ ರಾಜ ದಾಹಿರ ಸಿಂಧನ ಆಕ್ರಮಣ ಮಾಡ್ದ, ಅಲ್ಲಿಂದ ಹಿಡಿದು ಟಿಪ್ಪು ಸುಲ್ತಾನ್ವರೆಗೂ ನಡೆದಿದ್ದು ಏನೇನು, ಆಮೇಲೂ ಕೂಡ ನಡೆದಿದ್ದು ಏನೇನು ಅಂತ ಪೂರ್ತಿ ಹೇಳ್ತಾರೆ. Did they come to India singing a song of Welfare, goodness, friendship ಅಂತ ಕೇಳ್ತಾರೆ. ಏನಕ್ಕೆ ಬಂದಿದ್ದವರು ನಿಮ್ಮನ್ನ? ಏನು ಮಾಡಿದ್ರು ಬಂದು? ನಿಮ್ಮನ್ನು ಹೊಡೆದ್ರು, ಬಡಿದ್ರು, ನಿಮ್ಮ ದೇವಾಲಯ ನಾಶ ಮಾಡಿದ್ರು, ನಿಮ್ಮನ್ನು ಕನ್ವರ್ಟ್ ಮಾಡಿದ್ರು, ನಿಮ್ಮ ಹೆಂಗಸರನ್ನು ಅಪಹಾರ ಮಾಡಿದ್ರು, ಅವರನ್ನು ಗುಲಾಮರನ್ನಾಗಿ ಮಾಡಿಕೊಂಡು ಎರಡೆರಡು ಕಾಸಿಗೆ ಮಾರಿದ್ರು. ಹಿಂದೂ ಕುಶ್ ಹೆಸರು ಕೊಟ್ಟಿದ್ದಾರೆ ಅವರು. ಹಿಂದೂಗಳನ್ನು ಎಲ್ಲಿ ಹನನ ಮಾಡ್ತಾರೋ ಆ ಪ್ರದೇಶಕ್ಕೆ ಹಿಂದೂ ಕುಶ್. ಈ ಪ್ರಾಣಿಗಳಿದೆಯಲ್ಲ, ಪ್ರಾಣಿಗಳ ಥರ ಎಳ್ಕೊಂಡು ಹೋಗ್ತಾ ಇದ್ರು. ಎಷ್ಟೋ ಜನ ಮುಂದಕ್ಕೆ ಹೋಗದೆ ಅಲ್ಲೇ ಬಿದ್ದು ಸತ್ರು. Same thing Tipu Sultan did for the Christians of Mangalore area. ಆಯ್ತಾ? ಇಷ್ಟು ಮಾಡಿರೋ ಇದು ಒಂದು ಚಾಪ್ಟರ್ ಕೊಡ್ತಾರೆ. ನಾನು ಅದರ ಡೀಟೇಲ್ಸ್ ಹೇಳೋಕೆ ಹೋಗೋದಿಲ್ಲ, ಮುಖ್ಯವಾದ 2-3 ಪಾಯಿಂಟ್ ಮಾತ್ರ ಹೇಳ್ತೀನಿ. ಇದೊಂದು. ಇನ್ನೊಂದು ಏನು ಅಂತ ಹೇಳಿದ್ರೆ, ಇನ್ನೊಂದರಲ್ಲಿ ಇವರು ಇಸ್ಲಾಂ ಆವಾಗ ಮಾಡಿದ್ದು 1920, ಈ ಪುಸ್ತಕ ಬಂದಿದ್ದು ಇಸ್ಲಾಂ ಪುಸ್ತಕ ಬಂದಿದ್ದು ಥಾಟ್ಸ್ ಆನ್ ಪಾಕಿಸ್ತಾನ್ 1914ನಲ್ಲಿ. ಅವ್ರು ಏನು ಮಾಡ್ತಾರೆ ಅಂದರೆ 20ಯಿಂದ ಹಿಡಿದು 40ವರೆಗೂ ಅವರು ಬರೆಯೋದಕ್ಕೆ ಮೊದಲು ಎಲ್ಲೆಲ್ಲ ಏನೇನು ದಂಗೆಗಳಾಗಿದೆ ದೇಶದಲ್ಲಿ ಅಂತ, ಬರೀ 20ಯಿಂದ 40 ಅಂದರೆ 20 ಇಯರ್ಸು. ಆ 20 ಇಯರ್ಸಲ್ಲಿ ಏನೇನು ದಂಗೆಗಳಾಗಿದೆ, ಹೇಗಾಗಿದೆ, ಯಾತಕ್ಕಾಗಿದೆ, ಯಾರ್ಯಾರ್ದು ಆಸ್ತಿ ನಾಶ ಆಗಿದೆ ಇತ್ಯಾದಿಗಳೆಲ್ಲ ವಿವರಗಳನ್ನು ಕೊಡ್ತಾರೆ. ಇವರು RNP Singh ಅಂತ ತುಂಬ ಒಳ್ಳೆ ಪುಸ್ತಕ ಬರೆದಿದ್ದಾರೆ, ರಯಟ್ಸ್ ಆ್ಯಂಡ್ ರಾಂಗ್ಸ್ ಅಂತ. ಅದನ್ನು ಓದಿದ್ರೆ ನೀವು 3 ದಿವಸ ಊಟ ಮಾಡಲ್ಲ. ಅಂಥ ಒಂದು ಅಮಾನುಷವಾದಂತಹ ಇದು. ನಾನು ಪಶು ಅಂತ ಹೇಳೋದು ಬಿಟ್ಟಿದ್ದೀನಿ, ಯಾಕೆಂದರೆ ಪಶುಗಳು ಆ ರೀತಿ ಮಾಡಲ್ಲ, ತುಂಬ ಸಾಧು ಪ್ರಾಣಿಗಳು ರೀ. ಪಾಪ ಪಶುಗಳನ್ನೆಲ್ಲ ನಾವು ಅವಮಾನ ಪಡಿಸ್ಬಾರ್ದು. ಅತ್ಯಂತ ಅಮಾನುಷವಾದಂತಹ ಘೋರ ಕ್ರೂರ ಕೃತ್ಯಗಳನ್ನು ಮಾಡಿದ್ದಾರೆ ಅವರು. ಅದು ಹೇಗೆ ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಅದಕ್ಕೆ ಇಷ್ಟೆಲ್ಲ ಹೇಳಿಬಿಟ್ಟು ಅವ್ರು ಹೇಳ್ತಾರೆ, ಇಂಥವ್ರ ಜೊತೆ ಇರಬೇಕಾ ನೀವು? ಆಮೇಲೆ ಅವ್ರ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ, this book is meant mainly for Hindus ಅಂತ ಹೇಳ್ತಾರೆ. ಈ ಪುಸ್ತಕವನ್ನು ಬರೆದಿರೋದು ನಾನು ಹಿಂದೂಗಳಿಗೋಸ್ಕರವಾಗಿ. ಆ್ಯಂಡ್ ಮೋರ್ ಓವರ್ ಪಾರ್ಟಿಷನ್ ಆಗ್ತಾ ಇದೆ, ಹಾಗೇ ಆಗುತ್ತೆ, ನೀವು ಬಿಡ್ಬೋದು, ಅವರು ಬಿಡಲ್ಲ. ಗೊತ್ತಾಗಿದೆ ಅಲ್ವಾ ಮುಸ್ಲಿಂ ಲೀಗು ಏನು ಮಾಡುತ್ತೆ ಅಂತ. ತಗೊಂಡೇ ಹೋದರು ಅವರು, ಅಷ್ಟು ತಗೊಂಡು ಹೋಗ್ತಾರೆ ಅವರು. ಆಮೇಲೆ if at all you want any peace and prosperity for an independent nation, ಆವಾಗ ಸೆಪರೇಟ್ ಆಗಬೇಕು. ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಬಗ್ಗೆ ಅವರು ಒಂದು ಮಾತು ಹೇಳಿದ್ರು. ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅನ್ನೋ ಒಂದು ಹಿಂದುಗಡೆ ಆಗಿತ್ತು. ಟರ್ಕಿ, ಗ್ರೀಸು ಇವೆಲ್ಲ ಸೇರಿಕೊಂಡಿದ್ದಾಗ ಅಲ್ಲಿ ಇಂಡಿಪೆಂಡೆಂಟ್ ಆದಾಗ ಅದು ನಡೀತು. ಅದನ್ನು ಇಲ್ಲಿ ಮಾಡಬೇಕು ಅಂತ ಅವಾಗೊಂದು ಅವರೇ ಒಂದು ಪ್ರಶ್ನೆ ಹಾಕ್ಕೊಳ್ತಾರೆ. ತುಂಬ ಲಾಜಿಕಲ್ ಪ್ರೆಸೆಂಟೇಷನ್, ಅದಕ್ಕೆ ನಾನು ಕ್ಲಾರಿಟಿ ಅಂತ ಹೇಳಿದ್ದು. What is the guarantee, ಹೇಗೆ ಮಾಡೋದು? ಸಿ, ಟರ್ಕಿನು ಗ್ರೀಸು ಅವೆಲ್ಲ ಇಷ್ಟಿಷ್ಟಾಗಲ ಜಾಗಗಳು, what about India which is so vast? ಅದಕ್ಕೆ ಅವ್ರು ಹೇಳ್ತಾರೆ, if people plan it properly it is possible ಅಂತ ಹೇಳ್ತಾರೆ. ಏನು ಇವತ್ತೇ ಮಾಡಿಬಿಡ್ಬೇಕು ಅಂತ ಹೇಳ್ತಿದ್ದೀವಾ? ಮಾಡ್ರಿ, ಎರಡು ವರ್ಷ ತಗೊಳ್ಳಿ, ಪ್ಲ್ಯಾನ್ it properly, ಎಲ್ಲರನ್ನೂ ಅಲ್ಲಿ ಕಳಿಸಿ, ಉಳಿದವರನ್ನು ಇಲ್ಲಿ ಇಟ್ಕೊಳ್ಳಿ ಹಿಂದೂಗಳಿಂದ. ಇವತ್ತೇನಾಗಿದೆ, ಮಾಡಿದ್ರ? ಇಲ್ಲ. Great men make great mistakes and we are the people who are eating the bitter fruit of this utter people. ಎಂಥ ಪೀಪಲ್ಲು ಅದನ್ನು ಹೇಳಲ್ಲ ನಾನು. ಎಂಥ ಅನ್ಯಾಯ ರೀ ಇವತ್ತು. ಅವನು ವಾರಿಸ್ ಪಠಾನ್ ಅದು ನ್ಯಾಷನಲ್ ಟಿವಿಲಿ ಕೂತ್ಕೊಂಡು ಹೇಳ್ತಾಳೆ, once a Waqf property every All the time it is Waqf property ಅಂತ ಹೇಳ್ತಾನೆ. ಅದನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದೀವಲ್ಲ ನೀವು. ಅದೇ ಪಾಕಿಸ್ತಾನದ ಪಾರ್ಲಿಮೆಂಟಲ್ಲಿ ಒಬ್ಬ ಹಿಂದೂ ಅಪ್ಪಿ ತಪ್ಪಿ ಯಾವುದೋ ಒಂದು ಏರಿಯಾದಲ್ಲಿ ಅವನು ಇದಾಗಿದ್ದಾನೆ, ಏನೋ ಪಾರ್ಲಿಮೆಂಟಿಗೆ ಬಂದಿದ್ದಾನೆ ಮೆಂಬರ್ ಆಗಿ. ಅವನು ಗೋಳಾಡ್ತಿದ್ದಾನೆ, ನಮ್ಮ ಜನನ ಹಿಂದೂಗಳನ್ನು ಸಾಯಿಸ್ತಾ ಇದ್ದಾರೆ, 4 ವರ್ಷದ ಹುಡುಗಿನ 40 ವರ್ಷದವನು ಹೇಳ್ಕೊಂಡು ಹೋಗ್ತಾ ಇದ್ದಾನೆ.